ಬಟಾಣಿ, ಮಶ್ರೂಮು, ಹೂಕೋಸು ಯಾವ್ದು ಇಷ್ಟ ಇದ್ದರೆ ಅದನ್ನು ಹಾಕ್ಕೋಬಹುದು. ಇದು ರುಬ್ಬೋ ತೆಂಗಿನಕಾಯಿ ಇಲ್ದಲೆ, ಪುದೀನ, ಕೊತ್ತಂಬರಿ ಏನೂ ಇಲ್ದಲೆ, ರುಬ್ಬೋ ಕೆಲಸನೂ ಇಲ್ದಲೆ ತುಂಬ ಸುಲಭವಾಗಿ ಮಾಡ್ಕೋಬಹುದಾದಂಥ ಪಲಾವ್ ಇದು. ಇದನ್ನು ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಶ್ರೀ ಸೃಷ್ಟಿಗೆ ಸ್ವಾಗತ. ಇದು ಪಲಾವ್ಗೆ ಬೇಕಾಗಿರೋದು ಒಂದು ಪಾವು ಅಕ್ಕಿ, ಅಂದರೆ 2 ಬಟ್ಲಾಗುತ್ತೆ. ತೊಳೆದು ನೀರು ಬಗ್ಸ್ಕೊಂಡಿದ್ದೀನಿ. ಬಾಸ್ಮತಿ ರೈಸ್ ಆದರೆ ನೀರು ಬಗ್ಸೋದು ಬೇಡ, ಹಾಗೆ ಇಟ್ಕೋಬೋದು. ಇದು ಸಾದಾ ಅಕ್ಕಿ. ಇದು ಪಲಾವ್ ಎಲೆ, ಇದು ಕಲ್ಲು ಹೂವು, ಲವಂಗ, ಚಕ್ಕೆ, ಜೀರಿಗೆ, ಏಲಕ್ಕಿ ಸಿಪ್ಪೆ ಮತ್ತು ಮೊಗ್ಗು ಇದೆ. ಸೋಂಪಿದ್ದರೆ ಸೋಂಪು ಬೇಕಿದ್ದರೂ ತಿನ್ನೋರು ಹಾಕ್ಕೋಬಹುದು. ತರಕಾರಿ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು, ಬಟಾಣಿ ಇದ್ದರೆ ಬಟಾಣಿ ಹಾಕ್ಕೋಬೋದು. ಒಗ್ಗರಣೆಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ. ರೌಂಡಾಗಿ ಹೆಚ್ಚಿರೋ ಈರುಳ್ಳಿನ ಈ ಥರ ಹುರಿದು ತೆಗೆದಿಟ್ಕೋಬೇಕು ಮೇಲೆ ಅಲಂಕಾರ ಮಾಡೋದಕ್ಕೆ. ಹುರಿದಿರೋ ಈರುಳ್ಳಿನ ರಿಂಗ್ ಥರ ಹೆಚ್ಚಿರೋದು ಇವಾಗ ತೆಗೆದಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇವಾಗ ಈ ಮಸಾಲೆ ಹಾಕ್ಕೊಳ್ಳೋಣ. ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ, ಈ ಹೆಚ್ಚಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹುರಿಯೋಣ. ಆದಮೇಲೆ ಇವಾಗ ಹೆಚ್ಚಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕ್ಕೊಂಬಿಡೋಣ. ಅದು ಒಂದು ಸುತ್ತು ಹುರಿದು ಆಮೇಲೆ ನಾವು ತೊಳೆದಿಟ್ಟಿರ್ತೀವಲ್ಲ ಆ ಅಕ್ಕಿನ ಹಾಕ್ಕೊಳ್ಳೋಣ. ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿನ ಒಂದು ಸುತ್ತು ಚೆನ್ನಾಗಿ ಸ್ವಲ್ಪ ಗಮ್ಮನ್ನೋ ಹಾಗೆ ಹುರ್ಕೋಬೇಕು. ಆಮೇಲೆ ನೀವು ಈ ಅಕ್ಕಿಗೆ ಎಷ್ಟು ನೀರು ಹಾಕ್ತೀರೋ ಅಷ್ಟು ನಿಮ್ಮ ಮನೇಲಿ ಅನ್ನ ಮಾಡೋವಾಗ, ಪಲಾವ್ಗಾದರೆ ಸಾಮಾನ್ಯ 1ಕ್ಕೆ 2 ಅಂತಾರೆ, ಇದಕ್ಕೆ 1ಕ್ಕೆ 3. ಅಷ್ಟನ್ನು ಒಂದು ಸ್ವಲ್ಪ ನೀರು ಬಿಸಿ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಬಿಟ್ಟು ಕುಕ್ಕರಲ್ಲಿ ಇಡ್ಬೋದು. ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡ್ತೀನಿ ಅನ್ನೋರು ಈ ಪಾತ್ರೆ ಬದಲು ಕುಕ್ಕರಲ್ಲೇ ಹಾಕ್ಬಿಟ್ಟು ಅದಕ್ಕೆ ಕಮ್ಮಿ ಕೂಗಿಸ್ಬೇಕು, ಗೊತ್ತಿರುತ್ತಲ್ವ ಎಲ್ರಿಗೂ. ಆ ಥರ ಮಾಡ್ಕೊಂಡ್ರೆ ಆಯಿತು. ಈಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಇಡ್ತೀನಿ. ಕುಕ್ಕರ್ ಒಳಗೆ ಇಟ್ಟಿದ್ದೀನಿ ಈ ಥರ. ಸೌತೆಕಾಯಿ ಮೊಸರು ಬಜ್ಜಿ ಜೊತೆ ಪಲಾವ್ ತಿನ್ನೋಕ್ಕೆ ಸಿದ್ಧವಾಗಿದೆ. ಬಾಸ್ಮತಿ ಹಾಕಿದರೆ ಇನ್ನೂ ಸ್ವಲ್ಪ ಅಕ್ಕಿ ಅನ್ನ ಉದ್ದ ಉದ್ದ ಆಗುತ್ತೆ.